ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಚಳ್ಳಕೆರೆ ನಗರದ ಉದ್ಯಮಿ ವಳ್ಳಿ ಪ್ರಕಾಶ್ ರವರ ಮನೆಗೆ ಆಲ್ಫಾ ಸಿನಿಮಾದ ಹೀರೋ, ಹೀರೋಯಿನ್ ಹಾಗೂ ನಿರ್ದೇಶಕರು ಭೇಟಿ ನೀಡಿದ್ದಾರೆ. ಫೆಬ್ರವರಿ ಇಪ್ಪತ್ತರಂದು ಸಿನಿಮಾ ಬಿಡುಗಡೆಯಾಗಲಿದ್ದು, ರಾಜ್ಯದ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಪ್ರದರ್ಶನಗೊಳ್ಳಲಿದೆ. ಈಗಾಗಲೇ ಟೀಸರ್ ಬಿಡುಗಡೆಯಾಗಿದ್ದು, ಲಕ್ಷಾಂತರ ಅಭಿಮಾನಿಗಳು ಟೀಸರ್ ಅನ್ನ ವೀಕ್ಷಿಸಿದ್ದಾರೆ. ಇದರಿಂದ ನಮ್ಮ ಸಿನಿಮಾ ನೂರು ದಿನಗಳು ಕ್ರಮಿಸಲಿದ್ದು, ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗಳಲ್ಲಿ ನೋಡುವುದರ ಮೂಲಕ ಕನ್ನಡ ಸಿನಿಮಾವನ್ನ ಪ್ರೋತ್ಸಾಹಿಸಿ ಎಂದು ಸಿನಿಮಾದ ನಾಯಕ ನಟ ಹೇಮಂತ್ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಹೀರೋಯಿನ್ಗಳಾದ ಗೋಪಿಕಾ ಸುರೇಶ್, ಅಯನ, ನಿರ್ದೇಶಕ ವಿಜಯ್ ಹಾಗೂ ಅಭಿಮಾನಿಗಳು ಹಾಜರಿದ್ದರು.
ಬೆಂಗಳೂರಲ್ಲಿ ಮನೆ ಇದೆ, ನಾಗರಬಾವಿ.
ಇಲ್ಲಿ
ಇದು ಸ್ವಂತ ಹುಟ್ಟಿ ಹುಟ್ಟಿ ಬೆಳೆದಿರೋದು ಊರು.
Challakere.
ನೀವೆಲ್ಲ ಮೂರು ಡಿಸ್ ಮೂರು ಪ್ರೆಸ್ ಸಾಕು. ಪೊಲೀಸ್ ಡಿಪಾರ್ಟ್ಮೆಂಟ್ ಜಾಸ್ತಿ ನನಗೆ ಕ್ಲೋಸ್ ಫ್ರೆಂಡ್ಸ್ ಅಲ್ಲಿ ಬೆಂಗಳೂರಲ್ಲಿ ಎಸ್ ಪಿ ಒಂದು ನಾಲ್ಕೈದು ಜನ ಇದ್ದಾರೆ, ಡಿ ಎಸ್ ಪಿ ಬೆಂಗಳೂರಲ್ಲಿ. ನಾವಿನ್ನೂ ತೋರಿಸಿಲ್ಲ, ಅವನು ಒಳಗೆ ಇಟ್ಕೊಂಡು.
ಫ್ರೆಂಡ್ ವೈಫು ಸ್ಯಾಂಡಲ್ವುಡ್ ಅಕಾಡೆಮಿ.
ಹಾಂ ಹಾಂ ಗೊತ್ತು ಗೊತ್ತು. ನಾನು ಹೋಗಿದ್ದೀನಿ ಅವ್ರ ಹತ್ರ.
ಸ್ನೇಹಿತರು, ಹೌದಾ?
ಅವರೆಲ್ಲ ಮಾತಾಡಿದ್ದೀನಿ.
ನಾಗರಬಾವಿ ಬ್ರಾಂಚ್ ಆಯಿತು ಹೊಸದು.
ಚೆನ್ನಾಗಿ ಹೇಳ್ಕೊಡ್ತಾರೆ ಗೋಪಿ.
ಗೋಪಿ ಹತ್ರ ಮಾತಾಡಿದ್ದೀನಿ.
ತುಂಬ ಹಳೇ ಸ್ನೇಹಿತರು.
ಚೆನ್ನಾಗಿ ಹೇಳ್ ಚೆನ್ನಾಗಿ ಇದು ಮಾಡ್ತಾರೆ.
ಒಂದು ನಾಲ್ಕೈದು ತಿಂಗಳು ಬಿಡೋಣ ಅಂತಂತೇಳಿ ಆಮೇಲೆ ನೋಡೋಣ ಅಂತಂತೇಳಿ.